ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ ಅಟ್ಲೀಸ್ಟ್ ನಮ್ಮ ತಟ್ಟೇಲಿ ಚಿತ್ರಾನ್ನ ಬೇಕಲ್ವಾ ಬೇಕಲ್ವಾ ಸಭಾಧ್ಯಕ್ಷೆ ನಮ್ಮ ನೋವನ್ನು ನಾನು ಏನಕ್ಕೆ ಮಾತಾಡ್ತೀನಿ ಅಂದರೆ ನಮ್ಮೂರಲ್ಲಿ ಟಿ ವಿಯಲ್ಲಿ ಬರುತ್ತೆ ಅದು ಮಾತ್ರ ಮಾತಾಡ್ತಾ ಇದ್ದೀನಿ ಈ ಕಡೆ ಕೇಳಲಿಕ್ಕೆ ಕೊಡ್ಲಿಕ್ಕೆ ಕೇಳಿಕ್ಕೆ ಯಾರೂ ಇಲ್ಲ ನಮಗೆ ನೀವು ದಿಕ್ಬಿಟ್ರೆ ಯಾರೂ ಇಲ್ಲ ಬಹುಶಃ ನಮ್ಮ ನೋವು ಎಪ್ಪತ್ತೆರಡು ಜನ ಶಾಸಕರ ನೋವು ಅದು ಯಾವಾಗ ಸಿ ಎಮ್ಗೆ ಅರ್ಥ ಆಗುತ್ತೋ ಡಿ ಸಿ ಎಮ್ಗೆ ಅರ್ಥ ಆಗುತ್ತೋ ನನಗಂತೂ ಅರ್ಥ ಆಗ್ತಲ್ಲ ಶಾಸ ನಮ್ಮ ಅಧ್ಯಕ್ಷರೇ ದಯವಿಟ್ಟು ನಮಗೆ ನ್ಯಾಯ ಕೊಡ್ತಕ್ಕಂಥ ದೇವ್ರ ನೀವು ದಯವಿಟ್ಟು ನಮ್ಮ ನೋವನ್ನು ನನ್ನ ಮುಳಭಾಗದ ಕ್ಷೇತ್ರದಲ್ಲಿ ಎರಡು ಗಡಿಭಾಗ ಒಂದು ಆಂಧ್ರ ಒಂದು ತಮಿಳುನಾಡು ಹನ್ನೊಂದು ಜಿಲ್ಲೆಗಳಿಂದ ನಾವು ಹೊರಬರ್ತೀವಿ ಇವತ್ತು ಯಾವ ಮಟ್ಟಕ್ಕೆ ನಾವು ಬೈತಾ ಇದ್ರ ಅಂದ್ರೆ ಅಲ್ಲಿ ಜನ ಬಂದವರು ಯಾವ ಸರ್ಕಾರ ಅಂತ ಕೇಳಲ್ಲ ಯಾವನಪ್ಪ ಎಮ್ ಎಲ್ ಕೇಳ್ತಾರೆ ಸೊ ದಯವಿಟ್ಟು ನನ್ನಂಥ ನೂರಾರು ಜನ ಶಾಸಕರು ಇವತ್ತು ಆಚೆ ಕಾಯ್ತಾ ಇದ್ದಾರೆ ಏನು ಗೊತ್ತಾ ರಾಜಕಾರಣಕ್ಕೆ ಬರಬೇಕು ಬರಬೇಕು ಅಂದ್ಬಿಟ್ಟು ಆದರೆ ನಮ್ಮ ಗೋಳನ್ನು ನೋಡಿ ದಯವಿಟ್ಟು ಅವ್ರು ಹಿಂದೆ ಹೋಗ್ತಾರೆ ಈ ರಾಜಕಾರಣ ಮುಂದೆ ಹೋಗ್ಬೇಕು ರಾಜಕಾರಣದ ಬರಬೇಕು ಅಂತಂದರೆ ದಯವಿಟ್ಟು ಸಮಾನ ದೃಷ್ಟಿಯಿಂದ ಅವ್ರು ನೋಡಬೇಕಾಗುತ್ತೆ ನಮ್ಮ ತಾರತಮ್ಯಗಳನ್ನು ಬರೀ ತಾರತಮ್ಯ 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 ಇವತ್ತು ಸಮಾಜ ಕಲ್ಯಾಣ ಆಗಿರ್ತಕ್ಕಂಥ ನನಗೆ ಅನ್ಯಾಯದಲ್ಲಿ ಯಾವ ಮೀಸಲು ಕ್ಷೇತ್ರ ಆಯ್ಕೆ ಆಗಿದ್ದಿನೋ ಅರವತ್ತ್ ಮೂರು ಲಕ್ಷ ಎಸ್ ಸಿ ಪಿ ಟಿ ಎಸ್ ಮಾತ್ರ ಕೊಟ್ಟವ್ರೆ ಪಕ್ಕದ ಕ್ಷೇತ್ರಕ್ಕೆ ಒಂದೂವರೆ ಕೋಟಿ ಎರಡು ಕೋಟಿ ಕೊಟ್ಟಿದ್ದಾರೆ ಯಾರನ್ನ ಅತಿಯಾಗಿ ನಂಬ್ತೀವ ಅವತ್ತೆ ಇವತ್ತೇ ನಮ್ಗೆ ಅನ್ಯಾಯ ಆಗ್ತಾ ನಮ್ಮ ಸಭಾಧ್ಯಕ್ಷೆ ಇವತ್ತು ಪಲವನ್ನೇರು ಬಿಟ್ಟರೆ ಬೆಂಗಳೂರು ತನಕ ಒಂದೇ ಒಂದು ಇಲ್ಲ ಬಹುಶಃ ಯಾರಾದರೂ ಸತ್ತರೆ ದಯವಿಟ್ಟು ಅವ್ರ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ ಇವತ್ತು ಎಲ್ಲ ಎಣ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ ಇವತ್ತು ಆ ಒಂದು ಪರಿಸ್ಥಿತಿಯನ್ನು ನಾವು ಬದುಕ್ತಾ ಇದ್ದೀವಿ ಇವತ್ತು ಗಡಿನಾಡು ಭಾಗ ಮೂಡರ ಬಾಗ್ಲು ಫಸ್ಟ್ ಕಿರಣ ಹುಟ್ಟದ್ ನಮ್ಮೂರಲ್ಲಿ ಇವತ್ತು ದೇವರ ನಾಡು ಅಂತ ಕರಿತೀವಿ ಇವತ್ತು ಎಷ್ಟು ತಾರತಮ್ಯ ಮಾಡ್ತಿದಾರೆ ಅಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಕೂಡ ತಾರತಮ್ಯ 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 ಬಹುಶಃ ಅಂತ್ಯ ಯಾವಾಗ ಕಾಣುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ಮೊನ್ನೆ ಯಾರ ಮೊನ್ನೆ ಸಭಾಧ್ಯಕ್ಷ ಮೊನ್ನೆ ಸಚಿವರು ಹೇಳ್ತಾ ಇದ್ರು ಅವರು ಮಾಡಿದ್ರು ಅದಕ್ಕೆ ನಾವು ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ರು ಬಹುಶಃ ಬಿ ಜೆ ಪಿಯವರು ನಾವು ಮಾಡಿದಕ್ಕೆ ಇಲ್ಲಿ ಕೂತಿದ್ವಿ ಬಹುಶಃ ನಿಮ್ಮ ರಿಸರ್ವೇಷನ್ ರೆಡಿಯಾಗಿದೆ ನೀವು ಮಾಡ್ತಕ್ಕಂಥ ಕೆಲಸಗೆ ನಿಮ್ಮ ರಿಸರ್ವೇಷನ್ ಸಿಟಿ ಕಡೆ ರೆಡಿಯಾಗಿದೆ ದಯವಿಟ್ಟು ಈ ಎಪ್ಪತ್ತೆರಡು ಜನ ಶಾಸಕರಿಗೆ ಮಾನ್ಯ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಮನಸ್ಸಿದೆ ಅನ್ಕೊತೀನಿ ಮನ್ಸಿದ್ರೆ ನಮಗೆ ತಾರತಮ್ಯ ತೋರಿಸ್ದೆ ಅನುದಾನವನ್ನು ಕೊಟ್ಟು ನಮ್ಮನ್ನು ಕೂಡ ನಿಮ್ಮ ಮಕ್ಕಳಂತೆ ಕಾಣ್ಬೇಕಂತ ನಾನು ಈ ಕಳಿಕಳಿಯಾಗ ಬೇಡ್ಕೊಳ್ತಾ ಇದ್ದೀನಿ ಮನೆ ಸಭಾಧ್ಯಕ್ಷೆ ಇವತ್ತು ನಮ್ಮ ನೋವನ್ನ ಯಾರ ಕೈಲಿ ಹೇಳ್ಕೊಳಕ್ ಆಗ್ತಾ ಇಲ್ಲ ಯಾಕಂದ್ರೆ ಇವತ್ತು ನಾವು ಅಪ್ಪ ಅಮ್ಮ ಇಲ್ಲದೆ ಮನಾತ್ರ ಮಕ್ಕಳಾಗಿದ್ವಿ ನಾವು ಇವತ್ತು ಶಾಸಕರ ಅಂತಂದ್ರೆ ಯಾವ ಮಟ್ಟಕ್ಕೆ ಅಂತಂದ್ರೆ ಫೇಸ್ಬುಕ್ ಅಲ್ಲೂ ಕೂಡ ನಮ್ ಬಗ್ಗೆ ಟೀಕೆ ಮಾಡ್ತಾರೆ ಇಷ್ಟೇ ಕನಿಷ್ಠ ಪಕ್ಷ ಒಬ್ಬರು ಬೋರ್ ಆಗ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾವ್ ಏನಕ್ಕಾದ್ರೂ ಶಾಸಕರಾಗಬೇಕು ತಾವು ಕೂಡ ದೊಡ್ಡ ಹಿನ್ನೆಲೆಯಿಂದ ಬಂದಿದ್ರಿ ಅದಲ್ವಾ ನಮಗೆ ನ್ಯಾಯ ಕೊಡಿಸ್ತಕ್ಕಂತ ಒಂದು ಸ್ಥಾನದ ನೀವು ಕೂತಿದಿರಿ ನಿಮ್ ಬರ್ಬೇಕಾದ್ರೆ ನಿಮ್ಮ ಮಕ್ಕಿ ಬರ್ತೀವಿ ಇವತ್ತು ಕೈ ಮುಗಿದು ಕೇಳ್ತಾ ಇದ್ರಿ ನಮ್ಮ ಸಭಾಧ್ಯಕ್ಷರೇ ನಮಗೆ ನ್ಯಾಯ ಕೊಡಿಸಿ ನಮ್ಗೆ ಅನ್ನಾನ ಕೊಡಿಸಿ ಬಹುಶಃ ಅವ್ರ ತಟ್ಟೆ ಬಿರಿಯಾನಿ ಇದೆ ಅಟ್ ನಮ್ಮ ನಮ್ ತಟ್ಟೆ ಅನ್ನಾದ್ರೂ ಕೊಡಿಸಿ ಮಾನ್ಯ ಸಭಾಧ್ಯಕ್ಷರೇ ಅಷ್ಟ ನೋವಿಂದ ನಾವು ಕೇಳ್ಕೊಂತ ಹೇಳಿದ್ರಲ್ಲ ಅಷ್ಟು ನೋವಿಂದ ಕೇಳ್ಕೊಂತ ಸಭಾಧ್ಯಕ್ಷ ನೋವು ನನಗೆ ಅರ್ಥ ಆಗ್ತದೆ ಮುಖ್ಯಮಂತ್ರಿ ಸರ್ಕಾರ ನಾವು ಹೇಳ್ತೇವೆ ಬರೀ ನಮ್ಮ ನೋವುಗಳು ಬರೀ ನೋಡಿ ಬರೀ ಉತ್ತರದಲ್ಲೇ ಕಾಣಿಸ್ತಾ ಇದೆ ಕಾರ ರೂಪಕ್ ಬರ್ತಾ ಇಲ್ಲ ಸಭಾಧ್ಯಕ್ಷೆ ಇವತ್ತು ಲೋಕೋಪಯೋಗಿ ಇಲಾಖೆಯಿಂದ ಹಿಡಿದು ಸಮಾಜ ಕಲ್ಯಾಣ ಇಲಾಖೆ ಪ್ರತಿ ಇಲಾಖೆ ಕೂಡ ಇಂದ ಲಕ್ಷ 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 ಅಂತಂದ್ರೆ ಯಾವ ರೀತಿ ಸಾಧ್ಯ ಆಗುತ್ತೆ ಸಭಾಧ್ಯಕ್ಷೆ ಯಾವ ಕನಸನ್ನ ಇಟ್ಕೊಂಡು ಅರ್ಥ ಆಗ್ತೇವೆ ದಯವಿಟ್ಟು ಪರಿಸ್ಥಿತಿ ಈ ಸರ್ಕಾರ ಬರ್ಲಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ